ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲ್ನಲ್ಲಿ ನಿಮಗೆ ಸ್ವಾಗತ. ನನ್ನ ಚಾನೆಲ್ ಭಾರತೀಯ ಹಬ್ಬಗಳು. ಇವತ್ತು ನಾನು ನಿಮಗೆ ಮಾಸ, ತಿಥಿ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳ ಬಗ್ಗೆ ಹೇಳುತ್ತೇನೆ. ಎಷ್ಟು ಹುಣ್ಣಿಮೆ, ಎಷ್ಟು ಅಮಾವಾಸ್ಯೆ, ಎಷ್ಟು ತಿಥಿಗಳು, ಹಾಗೆ ಎಷ್ಟು ಮಾಸಗಳು ಮತ್ತು ಯಾವ ಯಾವ ಮಾಸದಲ್ಲಿ ಯಾವ ಯಾವ ಹಬ್ಬ ಬರುತ್ತೆ ಎಂದು ಹೇಳುತ್ತೇನೆ. ಯಾರಾದರೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಮಾಡಿ. ಇದು ತುಂಬ ಉಪಯುಕ್ತ ಮಾಹಿತಿ ಇದೆ ನಿಮಗೆ. ಸರಿ, ಹಾಗಾದರೆ ಮೊದಲು ಮಾಸಗಳ ಬಗ್ಗೆ ಹೇಳುತ್ತೇನೆ. ಹನ್ನೆರಡು ಮಾಸಗಳು ಇವೆ. ಅವು ಯಾವ್ಯಾವು ಎಂದು ನೋಡೋಣ. ಮೊದಲನೇ ಮಾಸ ಚೈತ್ರ ಮಾಸ, ವೈಶಾಖ ಮಾಸ, ಜ್ಯೇಷ್ಠ ಮಾಸ, ಆಷಾಢ ಮಾಸ, ಶ್ರಾವಣ ಮಾಸ, ಭಾದ್ರಪದ ಮಾಸ, ಅಶ್ವಿಜ ಮಾಸ, ಕಾರ್ತಿಕ ಮಾಸ, ಮಾರ್ಗಶಿರ ಮಾಸ, ಪುಷ್ಯ ಮಾಸ, ಮಾಘ ಮಾಸ, ಫಾಲ್ಗುಣ ಮಾಸ. ಇವು ಹನ್ನೆರಡು ಮಾಸಗಳು. ಈಗ ತಿಥಿಗಳ ಬಗ್ಗೆ ಹೇಳುತ್ತೇನೆ. ಹದಿನೈದು ತಿಥಿಗಳು ಇವೆ. ಅವು ಯಾವ್ಯಾವೆಂದರೆ ಪ್ರತಿಪದ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ. ಇವು ಹದಿನೈದು ತಿಥಿಗಳು. ಈಗ ಹುಣ್ಣಿಮೆಗಳ ಬಗ್ಗೆ ನೋಡೋಣ. ಹುಣ್ಣಿಮೆಗಳು ಕೂಡ ಹನ್ನೆರಡು ಇವೆ. ಅವು ಯಾವೆಂದರೆ ದವನದ ಹುಣ್ಣಿಮೆ, ಆಗಿ ಹುಣ್ಣಿಮೆ, ಕಾರ್ ಹುಣ್ಣಿಮೆ, ಕಡ್ಲಿಗಡಬ ಹುಣ್ಣಿಮೆ, ನೂಲ ಹುಣ್ಣಿಮೆ, ಅನಂತನ ಹುಣ್ಣಿಮೆ, ಶೀಗಿ ಹುಣ್ಣಿಮೆ, ಗೌರಿ ಹುಣ್ಣಿಮೆ, ಹೊಸ್ತಿಲ ಹುಣ್ಣಿಮೆ, ಬನದ ಹುಣ್ಣಿಮೆ, ಭಾರತ ಹುಣ್ಣಿಮೆ, ಹೋಳಿ ಹುಣ್ಣಿಮೆ. ಇವು ಹನ್ನೆರಡು ಹುಣ್ಣಿಮೆಗಳು. ಈಗ ಅಮಾವಾಸ್ಯೆಗಳ ಬಗ್ಗೆ ನೋಡೋಣ. ಅಮಾವಾಸ್ಯೆಗಳು ಕೂಡ ಹನ್ನೆರಡು ಇವೆ. ಅವು ಯಾವೆಂದರೆ ಅಕ್ಷತೃತೀಯ ಅಮಾವಾಸ್ಯೆ, ಬಾದಾಮಿಯ ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ, ನಾಗರ ಅಮಾವಾಸ್ಯೆ, ಬೆನಕನ ಅಮಾವಾಸ್ಯೆ, ಮಹಾನವಮಿ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ, ಛಟ್ಟಿ ಅಮಾವಾಸ್ಯೆ, ಎಳ್ಳ ಅಮಾವಾಸ್ಯೆ, ಅವರಾತ್ರಿ ಅಮಾವಾಸ್ಯೆ, ಶಿವರಾತ್ರಿ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ. ಇವು ಹನ್ನೆರಡು ಅಮಾವಾಸ್ಯೆಗಳು. ಈಗ ಯಾವ ಯಾವ ಮಾಸದಲ್ಲಿ ಯಾವ ಯಾವ ಹಬ್ಬ ಬರುತ್ತೆ ಎಂದು ನೋಡೋಣ. ಮೊದಲು ಚೈತ್ರ ಮಾಸ. ಚೈತ್ರ ಮಾಸದಲ್ಲಿ ಯುಗಾದಿ ಹಬ್ಬ, ರಾಮನವಮಿ ಮತ್ತು ಹನುಮನ ಜಯಂತಿ. ವೈಶಾಖ ಮಾಸ. ವೈಶಾಖ ಮಾಸದಲ್ಲಿ ಅಕ್ಷತೃತೀಯ ಹಾಗೂ ಬಸವ ಜಯಂತಿ. ಜ್ಯೇಷ್ಠ ಮಾಸ. ಜ್ಯೇಷ್ಠ ಮಾಸದಲ್ಲಿ ಬರುವ ಹಬ್ಬಗಳು ಕಾರ ಹುಣ್ಣಿಮೆ, ಮೊಣ್ಣೆತ್ತಿನ ಅಮಾವಾಸ್ಯೆ.
ಆಷಾಢ ಮಾಸ. ಆಷಾಢ ಮಾಸದಲ್ಲಿ ಬರುವ ಹಬ್ಬಗಳು. ಆಷಾಢ ಮಾಸದಲ್ಲಿ ಏಕಾದಶಿ, ಹಾಗೆ ಅಂದಿನಿಂದಲೇ ಚಾತುರ್ಮಾಸ ಪ್ರಾರಂಭವಾಗುತ್ತದೆ. ಹಾಗೆ ದಿವಸಿ ಅಮಾವಾಸ್ಯೆ ಅಥವಾ ದಿವಸಿ ಗೌರಿ ಎನ್ನಬಹುದು. ಶ್ರಾವಣ ಮಾಸದಲ್ಲಿ ಶ್ರಾವಣ ಮಾಸ ಒಂದು ತಿಂಗಳ ಹಬ್ಬದೇವಾಗಿದೆ. ಆದ್ದರಿಂದ ಕೆಲವೊಂದು ವಿಶೇಷ ಹಬ್ಬಗಳ ಬಗ್ಗೆ ನಾನು ಹೇಳುತ್ತೇನೆ. ಶ್ರಾವಣ ಮಾಸದಲ್ಲಿ ಈ ಮೂರು ವಾರಗಳು ತುಂಬ ಮಹತ್ವವೇ. ಮೊದಲು ಶ್ರಾವಣ ಸೋಮವಾರ ಶಿವನ ವಾರ, ಹಾಗೂ ಶುಕ್ರವಾರ ಲಕ್ಷ್ಮಿಯ ವಾರ, ಮಂಗಳವಾರ ಮಂಗಳಗೌರಿಯ ಪೂಜೆ. ಈಗ ಹಬ್ಬಗಳ ಬಗ್ಗೆ ನೋಡೋಣ. ಶ್ರಾವಣ ಮಾಸದಲ್ಲಿ ನಾಗಪಂಚಮಿ, ಶ್ರೀಯಾಳ ಷಷ್ಠಿ, ನೂಲು ಹುಣ್ಣಿಮೆ ಅಥವಾ ರಾಖಿ ಹಬ್ಬ, ಹಾಗೆ ಗೋಕುಲ ಅಷ್ಟಮಿ. ಹಾಗೆ ಶ್ರಾವಣ ಮಾಸದಲ್ಲೇ ರಾಯರ ಆರಾಧನೆ ಬರುತ್ತದೆ. ಇವು ಶ್ರಾವಣ ಮಾಸದ ಹಬ್ಬಗಳು. ಭಾದ್ರಪದ ಮಾಸ. ಭಾದ್ರಪದ ಮಾಸದಲ್ಲಿ ಗಣೇಶ ಚತುರ್ಥಿ ಅಥವಾ ಗಣೇಶನ ಹಬ್ಬ, ಹಾಗೆ ಋಷಿ ಪಂಚಮಿ, ಅನಂತ ಚತುರ್ದಶಿ, ಅನಂತನ ಹುಣ್ಣಿಮೆ. ಹಾಗೆ ಭಾದ್ರಪ ಭಾದ್ರಪದ ಮಾಸದಲ್ಲಿ ಅನಂತನ ಹುಣ್ಣಿಮೆಯ ನಂತರ ಪಿತೃಪಕ್ಷ ಪ್ರಾರಂಭವಾಗುತ್ತದೆ. ಅಂದರೆ ಪಕ್ಷಮಾಸ ಪ್ರಾರಂಭವಾಗುತ್ತದೆ. ಪಕ್ಷಮಾಸ ಆದ ನಂತರ ಅಶ್ವೀಜ ಮಾಸ, ನವರಾತ್ರಿ ಹಾಗೂ ವಿಜಯದಶಮಿ, ಹಾಗೆ ಕೋಜಾಗಿರಿ Purnima, ದೀಪಾವಳಿ, ದೀಪಾವಳಿಯ ಅಮಾವಾಸ್ಯೆ ಹಾಗೂ ಲಕ್ಷ್ಮೀ ಪೂಜೆ ಇವು ಅಶ್ವೀಜ ಮಾಸದಲ್ಲಿ ಬರುತ್ತವೆ. ಕಾರ್ತೀಕ ಮಾಸದಲ್ಲಿ ಬರುವ ಹಬ್ಬಗಳು ಬಲಿಪಾಡ್ಯ, ತುಳಸಿ ವಿವಾಹ, ವೈಕುಂಠ ಚತುರ್ದಶಿ, ಗೌರಿ ಹುಣ್ಣಿಮೆ ಇವು ಕಾರ್ತೀಕ ಮಾಸದ ಹಬ್ಬಗಳು. ಈಗ ಮಾರ್ಗಶಿರ ಮಾಸ. ಮಾರ್ಗಶಿರ ಮಾಸದಲ್ಲಿ ಧನುರ ಮಾಸ ಬರುತ್ತದೆ. ಹಾಗೆ ದತ್ತಾತ್ರೇಯ ಜಯಂತಿ ಬರುತ್ತದೆ. ಈಗ ಪುಷ್ಯ ಮಾಸ. ಪುಷ್ಯ ಮಾಸದಲ್ಲಿ ಮಕ ಮಕರ ಸಂಕ್ರಾಂತಿ ಮಣ ಹಾಗೂ ಬನಶಂಕರಿ ಹುಣ್ಣಿಮೆ. ಮಾಘ ಮಾಸದಲ್ಲಿ ಬರುವ ಹಬ್ಬಗಳು. ಮಾಘ ಮಾಸದಲ್ಲಿ ರಥಸಪ್ತಮಿ, ಭೀಷ್ಮಾಷ್ಟಮಿ, ಮಧ್ವನವಮಿ ಹಾಗೂ ಭಾರತ ಹುಣ್ಣಿಮೆ, ಮಹಾಶಿವರಾತ್ರಿ ಇವುಗಳು ಮಾಘ ಮಾಸದಲ್ಲಿ ಬರುತ್ತದೆ. ಈಗ ಫಾಲ್ಗುಣ ಮಾಸ. ಫಾಲ್ಗುಣ ಮಾಸದಲ್ಲಿ ಬರುವ ಹಬ್ಬಗಳು ಕಾಮದಹನ, ಹೋಳಿ ಹುಣ್ಣಿಮೆ. ಇವು ಹನ್ನೆರಡು ಮಾಸದಲ್ಲಿ ಬರುವ ಹಬ್ಬಗಳು. ಮುಂದಿನ ವಿಡಿಯೋದಲ್ಲಿ ಯಾವ ಹಬ್ಬ ಎಂದು ನೋಡೋಣ. ನಿಮಗೆ ನನ್ನ ಚಾನೆಲ್ ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.